Bigg Boss ಈಗ ಸಮಯ ಸರಿಯಾಗಿ ಹತ್ತು ಐವತ್ತೊಂಬತ್ತು. ಈಗ ತಾನೇ ಬಿಗ್ ಬಾಸ್ ಮುಗೀತಾ ಇದೆ. ಧನರಾಜ್ ಅವರು ಮತ್ತು ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲ್ಗಡೆ ಒಂದು ಕುಶಲೋಪರಿನ ವಿಚಾರಿಸಿ ಕಾರ್ಯಕ್ರಮ ಮುಗೀತು. ಹಂಡ್ರೆಡ್ ಪರ್ಸೆಂಟ್ ಮುಗಿದಿದೆ ಕಾರ್ಯಕ್ರಮ. ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ಬಿಗ್ ಬಾಸ್ನ ನಾವು ಇನ್ನೂ ನೋಡ್ತಾ ಇದ್ದೀವಲ್ಲ, ಅದಕ್ಕೆ ಇದು. ಬಿಗ್ ಬಾಸಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ, ಅದಕ್ಕೆ ಇದು. ಬಿಗ್ ಬಾಸಲ್ಲಿ ಒಳ್ಳೆಯವ್ರಿಗಿಂತ ಕೆಟ್ಟವ್ರಿಗೆ ಬೆಲೆ ಜಾಸ್ತಿ, ಒಳ್ಳೆತನಕ್ಕೆ ಬೆಲೆ ಕಮ್ಮಿ ಅನ್ನೋದಕ್ಕೆ ಇದು. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಕೊನೆಗೂ ನಾವೆಲ್ಲ ಏನು ಅನ್ಕೊಂಡಿದ್ದೋ ಅದೇ ಥರ ಆಗೋಯ್ತು ಗುರು. ಧನರಾಜ್ ಅವರು ಮನೆಯಿಂದ ಆಚೆ ಬಂದರು. ಸೊ ಇನ್ನು ಉಳ್ಕೊಂಡಿರೋದು ಕೇವಲ ಆರೇ ಜನ. ಈ ಸರಿ ಈಗ ಎವಿಕ್ಷನ್ ಯಾವ ಥರ ಆಯ್ತಪ್ಪ ಅಂತಂದರೆ, ಸೇವ್ ಮಾಡ್ಕೊಂಡು ಬಂದರು. ಕೊನೆಯಲ್ಲಿ ಮಂಜು ಅವರು ಮತ್ತು ಧನರಾಜ್ ಅವ್ರನ್ನ ಬಾಟಮ್ ಟೂ ಅಲ್ಲಿ ನಿಲ್ಲಿಸ್ತಾರೆ. ಅದನ್ನ ನೋಡಿದ್ರೆ ನಮಗೆಲ್ಲ ಒಂದು ಕಡೆ ಇದು ಕಿಚ್ಚ ಸುದೀಪ್ ಅವರು ಒಂದು ಮಾತು ಹೇಳಿದ್ರು ಯಾವುದೋ ಒಂದು ವೀಡಿಯೋದಲ್ಲಿ, ನಾವು ರ್ಯಾಂಡಮಾಗೆ ಸೇವ್ ಮಾಡ್ತೀವಿ ಕೆಲವೊಂದು ಸರಿ, ಕೆಲವೊಂದು ಸರಿ ಹೇಗಿತ್ತು ಹಾಗೆ ಅನ್ನೋ ಥರ ಸೇವ್ ಮಾಡ್ತೀವಿ ಅಂತ. ಬಟ್ ಇದು ಯಾವ ಥರ ಅನ್ನೋದು ಏನೋ ಈಗ ತೋರಿಸ್ತಾ ಇರೋದು ಇದು ಬೇಕಾಗಿರಲಿಲ್ಲ. ಮಂಜು ಅವರು ನಿಜವಾಗ್ಲೂ ಬಾಟಮ್ ಟೂ ಅಲ್ಲಿ ಇದ್ರು. ಅವ್ರಿಗಿರೋ ಫೇ ಅವ್ರಿಗಿರೋ ಫ್ಯಾನ್ಸ್ಗಳು ಅವರು ಮಾಲೂರು ಸೈಡು ಕೋಲಾರ ಸೈಡಲ್ಲಿ ಮಾಡ್ತಾ ಇರೋದು ಒಂದು ಅವ್ರ ಪ್ರಚಾರ ನೋಡಿದ್ರೆ ಭವ್ಯ ಅವ್ರಿಗೆ ಎಲ್ಲೋರೆ ಗುರು ಫ್ಯಾನ್ಸು, ಯಾರು ಓಟ್ ಹಾಕ್ತಾ ಇರೋರು ಯಾರು ಅವ್ರಿಗೆ? ಹಂಗಾದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಅಲ್ಲಿ ಪ್ರೋಗ್ರಾಮ್ ಮ್ಯಾನೇಜರ್ಗಳು, ಬಿಗ್ ಬಾಸ್ ಟೀಮ್ ಅವರು ಕೋಲಾರ ಮಾಲೂರಲ್ಲಿ ಇರೋದಕ್ಕಿಂತ ಜಾಸ್ತಿ ಜನ ಇದ್ದಾರಾ? ನನಗೇನೋ ಇದ್ರ ಮೇಲೆ ಡೌಟು. ಯಾರು ಭವ್ಯಗೆ ಓಟ್ ಹಾಕ್ತಾ ಇರೋರು ಯಾರು? ಹೋಗಲಿ, ಓಕೆ ಆಯಿತು. ರಜತ್ ರಜತ್ಕೊಂದಷ್ಟು ಜನ ಇರ್ಬೋದು, ಮೋಕ್ಷಿತಂಗೆ ಒಂದು ಪಿ ಆರ್ ಟೀಮ್ ಮಾಡಿಕೊಂಡು ಪಿ ಆರ್ ಟಿ ಮುಖಾಂತರ ಅವ್ರನಿಗೆ ಜನಗಳನ್ನ ಇದು ಮಾಡಿ ಪಬ್ಲಿಸಿಟಿ ಮಾಡಿ ಓಟ್ ಹಾಕ್ತಾ ಇರ್ಬೋದು. ತ್ರಿವಿಕ್ರಮ್ ಅವ್ರಿಗೆ ಓಕೆ ಒಂದು ರೇಂಜ್ಗೆ ಇರ್ಬೋದು. ಭವ್ಯವ್ರಿಗೆ ಎಲ್ಲೈತೆ ಗುರು, ಯಾರು ಸಪೋರ್ಟ್ ಮಾಡ್ತಾರೆ ಯಾರು? ಅದು ಹೆಂಗೆ ಸೇವ್ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು ಟಾಪ್ ಒನ್ನಿಂದ ಟಾಪ್ ಒನ್ನಿಂದ? ನನಗೆ ಅರ್ಥ ಆಯ್ತಲ್ಲ. ಇದೆಲ್ಲ ನೋಡಿದ್ರೆ ನಾವು ಸು ಈಗ ಏನಪ್ಪ ಅಂದರೆ ಒಂದಷ್ಟು ಜನಕ್ಕೋಸ್ಕರ ಮಾತ್ರ ಬಿಗ್ ಬಾಸ್ ನೋಡಬೇಕು ಅಂತ. ಏನು ಕೇಳಿದ್ರೆ ಇವ್ರು ಮಾಡ್ಕೊ ಬಂದಿರೋ ಮೋಸ್ತಾಟಗಳೇನವೆ, ಈ ಮೋಸ್ತಾಟಗಳಿಗೆ ನಾವು ಬಿಗ್ ಬಾಸೇ ನೋಡುವಂಗಿಲ್ಲ ಗುರು ಇವತ್ತಿಂದ. ಅದರಲ್ಲೂ ಇವಾಗ ಆಗಿರುವಂಥ ಎಲಿಮಿನೇಷನ್ ನೋಡ್ಬಿಟ್ರೆ ಯಾರ್ಯಾರು ಅಂತ ಶಿಶಿರವರು ಎಂತೆಂಥ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳಿದ್ರು. ಧರ್ಮಕೀರ್ತಿರಾಜು ಆಯಪ್ಪ ಧರ್ಮರಾಯನ್ ಥರ ಇದ್ದ ಒಳಗಡೆ, ಆಯಪ್ಪನೂ ಆಚೆಗೆ ಹಾಕಿದ್ರಿ. ಇವರೆಲ್ಲ ಯಾವ ಕಡೆಯಿಂದ ನಿಮಗೆ ಉತ್ತಮರು? ಈ ಕಡೆ ಆಟಕ್ಕಿಲ್ಲ, ಈ ಕಡೆ ಪಾಠಕ್ಕಿಲ್ಲ, ಇತ್ತಾಗೆ ಊಟಕ್ಕಿಲ್ಲ, ಇತ್ತಾಗೆ ನೋಟಕ್ಕೂ ಇಲ್ಲ ಅವರು. ನನಗೆ ಅರ್ಥ ಆಯ್ತಲ್ಲ. ಹೋದ್ರು ಎಲ್ಲ ಹೋದರು, ಉಳ್ಕೊಂಡಿರೋರು ಆರು ಜನ. ಆರು ಜನದಲ್ಲಿ ದಯವಿಟ್ಟು ಯಾರಾದರೂ ಒಳ್ಳೆಯವ್ರಿಗೆ ಓಟ್ ಹಾಕಿ, ಇಂಥವ್ರಿಗೆ ಓಟ್ ಹಾಕಿ ಅಂತ ನಾನು ಕೇಳೋಕೆ ಹೋಗಲ್ಲ. ಒಳ್ಳೆಯವ್ರಿಗೆ ಹಾಕಿ, ಯಾರಿಗಾದ್ರೂ ಸರಿ ಒಳ್ಳೆಯವ್ರಿಗೆ ಹಾಕಿ, ಮೋಸ ಮಾಡದೇ ಇರೋರ್ಗೆ ಹಾಕಿ. ನೀವು ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ, ಯಾರಿರ್ಬೋದು ಮೋಸ ಮಾಡಿರೋದು, ಮೋಸ ಮಾಡಿ ಯಾರು ಗೆದ್ದಿರ್ಬೋದು, ಯಾರು ಗುಂಪುಗಾರಿಕೆ ಮಾಡಿದ್ರು ಇಲ್ಲಿ ತನಕ, ಎಲ್ಲ ನೀವೇ ನೋಡಿ ಡಿಸೈಡ್ ಮಾಡಿ ಓಟ್ ಹಾಕಿ. ಆ ರೈಟ್ಸ್ ನನಗಿಲ್ಲ, ನನಗೆ ಓಟ್ ಹಾಕೋ ರೈಟ್ಸ್ ಇದೆ, ಬಟ್ ಇಂಥವ್ರಿಗೆ ಮಾಡಿ ಅನ್ನೋ ರೈಟ್ಸ್ ಇಲ್ಲ ನನಗೆ. ನಿಮ್ಗೆ ಇಷ್ಟ ಬಂದವ್ರಿಗೆ ಓಟ್ ಮಾಡಿ, ಬಟ್ ಒಳ್ಳೆಯವ್ರಿಗೆ ಮಾಡಿ, ಒಳ್ಳೆ ತನಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟೇ ಈ ಚಾನಲ್ಲು ಗ್ರೋತ್ ಆಗುತ್ತೆ. ಹಾಗೆ ನಮಗೂ ಒಂದು ಸ್ಫೂರ್ತಿ ಸಿಗುತ್ತೆ ಈ ವಿಡಿಯೋಗಳು ಮಾಡೋದಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಗುಡ್ ನೈಟ್, ಶುಭರಾತ್ರಿ.